ಸಂತೋಷವಾಗಿದ್ದೀರಾ?
ಬಾರೋ ಮಗನೇ, ಹೇಗಿದ್ದೀಯಾ? ಏನೋ ಇದು? ಆ ಮಗ, ಇವತ್ತು ನಿಮ್ಮ ಅಮ್ಮನ ಬರ್ಡೇ ಚಿನ್ನ. ನೋಡು, ಬರ್ಡೇನ ನಾವೆಲ್ಲರೂ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ, ಆಯ್ತಾ?
ಪಪ್ಪ, ಹಾಗಿದ್ರೆ ಇವತ್ತು ನನಗೆ ತುಂಬಾ ಚಾಕ್ಲೇಟ್ ಸಿಗುತ್ತೆ ಅಲ್ವಾ?
ವೆರಿ ಗುಡ್ ಸಿದ್ಧಾರ್ಥ್. ನಿನಗೆ ಚಾಕ್ಲೇಟ್ ಬೇಕು ತಾನೇ? ಎಷ್ಟು ಚಾಕ್ಲೇಟ್ ಬೇಕು ಮರಿ? ನೀನ್ ಕೇಳ್ದಷ್ಟು ಚಾಕ್ಲೇಟ್ ಕೊಡ್ತೀನಿ, ಆಯ್ತಾ?
ಆಯ್ತು ಪಪ್ಪ. ಪಪ್ಪ, ಪಪ್ಪ, ಮುಂದಿನ ಬರ್ತ್ಡೇಗೆ ಫೋಟೋಗ್ರಾಫರ್ ನಾನೇ, ಓಕೆನಾ?
ಫೋಟೋಗ್ರಾಫರ್ ನೀನೇ, ನನಗೆ ಗೊತ್ತು. ನೀನು ಮೊಬೈಲ್ ಬಿಟ್ಟು ಬೇರೆ ಏನು ಹಿಡಿಯಲ್ಲ ಅಂತ. ಶಾಲೆಯಲ್ಲಿ ಹೋಗಿ ಚೆನ್ನಾಗಿ ಓದ್ಬೇಕು, ಮೊಬೈಲ್ ಅನ್ನ ಕಡಿಮೆ ಬಳಸ್ಬೇಕು. ಇವತ್ತು ನಿಮ್ಮ ಮಮ್ಮಿ ಬರ್ಡೇ ಅಲ್ವಾ, ಎಲ್ಲ ಫೋಟೋಗಳನ್ನ ನೀನೇ ತೆಗಿಬೇಕು. ಮಗ, ನೀನು ದೊಡ್ಡವಳಾದ್ಮೇಲೆ ದೊಡ್ಡವನಾದ್ಮೇಲೆ ಏನಾಗ್ಬೇಕಂತಿದ್ದೀಯಾ? ಆ ದೊಡ್ಡವನಾದ್ಮೇಲೆ ದೊಡ್ಡ ಪೊಲೀಸ್ ಆಫೀಸರ್ ಆಗ್ಬೇಕು, ಆಯ್ತಾ? ನೀನೇನಾಗ್ತೀಯ ಮಗನೇ? ನೀನು ಪೊಲೀಸ್ ಆಗ್ತೀಯಾ? ನೋಡೋಣ, ಆ ಭಗವಂತ ನಿಮ್ಮಿಬ್ಬರ ಹಣೆಯಲ್ಲಿ ಏನ್ ಬರ್ದಿದಾನೋ ಖಂಡಿತವಾಗಿ ಆಗ್ತದೆ. ಎಲ್ಲಿ ನಮ್ಮ ಬರ್ಡೇ ಸೆಲೆಬ್ರೇಟ್ ಮಾಡೋ ನಿಮ್ಮ ಅಮ್ಮನೇ ಕಾಣ್ತಾ ಇಲ್ವಲ್ಲ? ದೀಪಾ, ಏ ದೀಪಾ, ಬಾರೆ.
ಅಲ್ಲ, ಅಪ್ಪ ಮಕ್ಕಳು ಸೇರ್ಕೊಂಡು ತಮಾಷೆ ಮಾಡ್ತಾರೆ, ಏನ್ರಿ ಸಮಾಚಾರ?
ಅಯ್ಯೋ, ನಿನಗೆ ಗೊತ್ತೇ ಇಲ್ವಾ? Happy birthday, happy birthday my dear Deepa, happy birthday. Mummy wish ಮಾಡ್ರೋ.
Thank you ಮಗ.
ದೀಪಾ, ನೋಡು.
ರೀ, ಇನ್ನೊಂದು ವಿಷಯ, ಇವತ್ತು ನನ್ನ ಬರ್ಡೇ ಅಲ್ವಾ? ನಿಮಗೆ ಖುಷಿ ಆಗ್ಲಿ ಅಂತ ನಾವಿಬ್ರು ಮದುವೆ ದಿವಸ ಹಾಕೊಂಡಿದ್ದಲ್ಲ ಸಾರಿ, ಅದನ್ನೇ ಉಟ್ಕೊ.
Very good, very good.
ಖುಷಿ ತಾನೆ?
ದೀಪ ಅಂದ್ರೆ ಹೀಗಿರ್ಬೇಕು. ಎಷ್ಟು 12 ವರ್ಷಗಳು ಕಳೆದ್ರೂ ಕೂಡ ಹಾಗೇ ಇಟ್ಕೊಂಡಿದೀಯ, ನಿನ್ನ ಪ್ರೀತಿಯನ್ನು ಹಾಗೆ ಇಟ್ಕೊಂಡಿದೀಯ, ಸೀರೆನೂ ಹಾಗೆ ಇಟ್ಕೊಂಡಿದೀಯ.
ನನ್ನ ಪ್ರೀತಿ.
ಚಿನ್ನ ನೋಡು, ಈ 12 ವರ್ಷಗಳಲ್ಲಿ ಒಂದು ದಿನನಾದ್ರೂ ನನ್ನ ಹತ್ರ ಜಗಳ ಮಾಡಿದ್ದೀಯ?
ಮಕ್ಕಳಿದ್ದಾರೆ ಸ್ವಲ್ಪ.
ಅಲ್ಲ,
ಏನಿಲ್ಲ, ಅಪ್ಪ ಮಾತಾಡ್ತಾ ಇದ್ರು ಅಷ್ಟೇ.
ಈಗ ಮಮ್ಮಿನ ಬರ್ಡೇ ಸೆಲೆಬ್ರೇಟ್ ಮಾಡೋಣ. ಬರ್ರಿ, ಬಾ ದೀಪ ಬಾ. ಎಸ್, ನೀನ್ ಹೊಡಿತೀಯಾ? ಮಮ್ಮಿ ಕೇಕ್ ಕಟ್ ಮಾಡ್ಲಿ, ನೀನ್ ಮಮ್ಮಿ ಕೇಕ್ ತಿನ್ನು, ಆಯ್ತಾ? Yes, happy birthday. Yes, happy birthday to you, happy birthday to you dear Deepa, happy birthday to you.
ನಿನ್ನ ಬಾಳು ಯಾವತ್ತೂ ಬಂಗಾರವಾಗಿ 100 ವರ್ಷ ಸುಖವಾಗಿ ಬಾಳು, ಆಯ್ತಾ?
ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ತಾಯಿ ಮಮತೆಯ, ತಂದೆ ಪ್ರೀತಿಯ ಪಡೆದ ನಾವುಗಳೇ ಪುಣ್ಯವಂತರು. ಎಂದು ನಾವುಗಳೇ ಪುಣ್ಯವಂತರು. ಚಿನ್ನದ ಗೌರಿ ಕರುಣೆಯ ತೋರಿ, ಹರಸಲ ನಮ್ಮೆಲ್ಲರ ಮನವಾಗಿದೆ. ಕಾಣದ ಗೌರಿ ಆತುರ ತೋರಿ, ಕಾಣದ ಗೌರಿ ಆತುರ ತೋರಿ, ಹುಡುಕುತ ಮಹೇಶ್ವರ ನೊಂದ ಹಾಗಿದೆ. ಶಿವನು ಪಾರ್ವತಿಯು ಒಂದಾಗಿ ಸೇರಿದ, ಶಿವನು ಪಾರ್ವತಿಯು ಒಂದಾಗಿ ಸೇರಿದ ಆನಂದ
ಈ ಅನುಬಂಧ.
ನಮ್ಮ ಮನೆಯಲ್ಲಿ ತುಂಬಿರಲಿ ಎಂದೆಂದಿಗೂ.
ಭಾಗ್ಯವಂತರು ನಾವೇ ಭಾಗ್ಯವಂತರು.
ಭಾಗ್ಯವಂತರು ನಾವು ಭಾಗ್ಯವಂತರು.